ಸೆಮಿಸ್ಟರ್ ಶುರು ಆಗುತ್ತೆ, ಮೇ ಜೂನ್ಗೆ ಎಕ್ಸಾಮ್. ಸೊ ಎಲ್ಲ ಪೋಷಕರು ಮತ್ತು ವಿದ್ಯಾರ್ಥಿಗಳು ಗಮನಿಸಬೇಕು. ನೀವು 10ನೇ ಕ್ಲಾಸ್ನಾಗ ಹೆಂಗೆ ಅಂದ್ರೆ ರಿಲ್ಯಾಕ್ಸ್ ಆಗಿ ನೀವು ಓದ್ತಾ ಇದ್ರಿ. ಜೂನ್ಗೆ ಕ್ಲಾಸಸ್ ಶುರು ಆಗ್ತಿತ್ತು ನಿಮ್ ಸ್ಕೂಲ್ಗಳು. ಅದಾದ್ಮೇಲಿಂದ ಮಿಡ್ ಟರ್ಮ್ ಎಕ್ಸಾಮ್ ನಡೀತಿತ್ತು. ಅದಾದ್ಮೇಲೆ ರಜಾ ಕೊಡ್ತಿರು, ದಸರಾ ರಜಾ. ಅದಾದ್ಮೇಲೆ ಮೇನ್ ಎಕ್ಸಾಮು ಟೈಮ್ ಇರ್ತಿತ್ತು ಸಾಕಷ್ಟು. ಪಾಲಿಟೆಕ್ನಿಕ್ ಎಜುಕೇಶನ್ ಆ ಥರ ಇಲ್ಲ. ಡಿಪ್ಲೊಮಾ ಎಜುಕೇಶನ್ ಟೆಕ್ನಿಕಲ್ ಇದು ಪ್ರತಿ 6 ತಿಂಗಳಿಗೆ ಎಕ್ಸಾಮು. ಅಂದ್ರೆ 6 ಸೆಮಿಸ್ಟರ್ಗಳು ಕೂಡ ನೀವೇನೋ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ 6 ಸೆಮಿಸ್ಟರ್ ಮುಗ್ದೋಗಿರುತ್ತೆ. ಅಂದ್ರೆ ಸಮಯ ಬಹಳ ಬೇಗ ಓಡ್ತಾ ಇರುತ್ತೆ. So you need to focus. ನೀವು ಓದ್ಲಿಕ್ಕೆ ಏನ್ ಬಂದಿದ್ದೀರಿ, ನೀಟಾಗಿ ಪ್ರತಿ ಸೆಮಿಸ್ಟರ್ನು ಕೂಡ ನೀವು ಎಕ್ಸಾಮ್ಗಳನ್ನ ಸೀರಿಯಸ್ ಆಗಿ ತಗೊಂಡು ನಾವು ಬೇರೆ ಬೇರೆ ವಿವಿಧ ವಿಷಯಗಳ ಬಗ್ಗೆ ಅವ್ರಿಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಸೊ ಆ ಎಲ್ಲ ಮಾಹಿತಿಗಳನ್ನ ಎಲ್ಲ ವಿದ್ಯಾರ್ಥಿಗಳು, ಅಟೆಂಡೆನ್ಸ್ ಕೂಡ ಕಂಪಲ್ಸರಿ ಇರುತ್ತೆ ನಿಮ್ಗೆ, ನೀವೆಲ್ಲರೂ ಕೂಡ ಅಟೆಂಡ್ ಮಾಡಬೇಕು. ನಾನು ಪೋಷಕರಿಗೆ ಕೇಳ್ಕೊಳ್ಳೋದು ಒಂದೇ ಮಾತು, ಇವತ್ತು ಬಂದಿದ್ದೀರಿ, ಮೊನ್ನೆ ಒಂದ್ಸಲ ಬಂದಿದ್ರಿ ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡುವಾಗ, ಇವತ್ತು ಬಂದಿದ್ದೀರಿ. ಇನ್ ತುಂಬಾ ಜನ ಸೆಮಿಸ್ಟರ್ ಎಂಡಲ್ಲಿ ಬರ್ತೀರಿ. ಅದು ಯಾವಾಗ ಅಂತಂದ್ರೆ ಮಕ್ಕಳಿಗೆ ಅಟೆಂಡೆನ್ಸ್ ಶಾರ್ಟೇಜ್ ಆಗಿರುತ್ತೆ, ಕೆಲವರು not eligible ಆಗಿರ್ತಾರೆ. Not eligible ಅಂದ್ರೆ ಏನು ಅಂತಂದ್ರೆ ನಾವು ಟೆಸ್ಟ್ಗಳನ್ನ ಮಾಡ್ತೀವಿ ಅವ್ರಿಗೆ, ಆ ಟೆಸ್ಟ್ಗಳಲ್ಲಿ ಮಿನಿಮಮ್ ಮಾರ್ಕ್ಸ್ ತೆಗಿಲಿಲ್ಲ ಅಂತಂದ್ರೆ they are not eligible to take examination. ಅಂದ್ರೆ ಅಂತಿಮ ಪರೀಕ್ಷೆಗೆ ಕೂತ್ಕೊಳ್ಳೋಕೆ ಅವರು ಅನರ್ಹರಾಗಿರ್ತಾರೆ, ಅವಕಾಶ ಕೊಡೋದಿಲ್ಲ ನಾವು. ಪೇರೆಂಟ್ಸ್ ಅವಾಗ ಬರ್ತಾರೆ, ಸಾರ್ ನಮಗ್ ಗೊತ್ತಾಗ್ಲಿಲ್ಲ ಇದು, ನೀವ್ ಹೇಳಲೇ ಇಲ್ಲ ನಮ್ಗೆ, ನಮ್ಮ ಹುಡುಗನ್ಗೆ ಅದೇನೋ not eligible ಮಾಡಿದಿರಂತೆ, ಅಟೆಂಡೆನ್ಸ್ ಇಲ್ವಂತೆ, ನಮ್ಗೆ ಹೇಳ್ಬೇಕು ಸರ್. ನಾವು ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಕರ್ತವ್ಯ, ನಿಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ನಾವು ಪಾಠ ಮಾಡ್ತೀವಿ, ಮಕ್ಕಳಿಗೆ ಹೇಳ್ಕೊಡ್ತೀವಿ, ಮಾಹಿತಿ ಬಂದಿರುತ್ತದು. ಆದ್ರೆ ಮೊಬೈಲ್ ನಂಬರ್ ಈಗ ಕೊಟ್ಟಿರ್ತೀರಿ ನೀವು, ಚೇಂಜ್ ಮಾಡ್ಕೊಂಡಿರಲ್ಲ ಅದನ್ನ, ಕೆಲವರು ಬದಲಾವಣೆ ಮಾಡ್ಕೊಂಡಿರ್ತೀರಿ, ಅದನ್ನ ನಮ್ಗೆ ಹೇಳಿರಲ್ಲ, ನಿಮ್ಗೆ ಯಾವುದೇ ಇನ್ಫಾರ್ಮೇಶನ್ ಸಿಕ್ಕಲ್ಲ. ಪ್ರತಿ ತಿಂಗಳು ನಾವು ಮಕ್ಕಳಿಗೆ ಅಟೆಂಡೆನ್ಸ್ ಹಾಕ್ತೀವಿ, ಪ್ರತಿ ತಿಂಗಳು ಶಾರ್ಟೇಜ್ ಲಿಸ್ಟ್ ನ ಅನೌನ್ಸ್ ಮಾಡ್ತೀವಿ. ಯಾರು ಶಾರ್ಟೇಜ್ ಆಗಿರ್ತಾರೆ ಅವ್ರ ಮಕ್ಳ ಹತ್ರ ಸೈನ್ ತಗೋತೀವಿ ನಾವು. ತಿಂಗಳಿಗೊಂದ್ಸಲಿ ನೀವು ಕೂಡ ಬಂದು, ಇವತ್ತು ಹೆಂಗ್ ಬಂದಿದ್ದೀರಿ ಅದೇ ರೀತಿ ತಿಂಗಳಿಗೊಂದ್ಸಲಿ ಬಂದು ನೀವು ನಿಮ್ಮ ಮಕ್ಕಳ ಪ್ರೋಗ್ರೆಸ್ನ, ಅವರ ಬೆಳವಣಿಗೆ ಯಾವ ರೀತಿ ಆಗ್ತಾ ಇದೆ ಅದನ್ನ ನೋಡ್ಕೊಂಡು ಹೋಗೋದು ಕೂಡ ಬಹಳ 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 ಮುಖ್ಯ. ಇದನ್ನ ಯಾಕೆ ಹೇಳ್ತೀನಿ ನಾನು ಅಂತಂದ್ರೆ, ಹೋದ ವರ್ಷ ಸುಮಾರು ಬ್ರಾಂಚ್ ಅಲ್ಲಿ ನಮ್ಮ ಕಾಲೇಜಿನಲ್ಲಿ ಒಂದು 18ರಿಂದ 20 ಜನ ಮಕ್ಕಳು not eligible. ಆಮೇಲೆ ಅವ್ರ ಪೋಷಕರು ಬರ್ತಾರೆ, ಸರ್ ನಮಗೆ ಗೊತ್ತಾಗ್ಲಿಲ್ಲ, MLA ಕೈಲಿ ಹೇಳಿಸ್ತಾರೆ ಫೋನ್ ಮಾಡಿ, ಯಾರು ಫೋನ್ ಮಾಡಿದ್ರು ಏನೂ ಆಗಲ್ಲ. ಯಾಕೆ ಅಂತಂದ್ರೆ ಅವ್ರ ಅಟೆಂಡೆನ್ಸ್ನ, ಕ್ಲಾಸ್ ಮಾರ್ಕ್ಸ್ನ ನಾವು ತಿಂಗಳಿಗೊಂದ್ಸಲಿ ಎಂಟರ್ ಮಾಡಿ ನಮ್ಮ ಹೆಡ್ ಆಫೀಸ್ ಕಳಿಸ್ಬಿಟ್ಟಿರ್ತೀವಿ. ಅದು ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಆಮೇಲಿಂದ. ಸೊ ಹಾಗಾಗಿ ನಿಮ್ಮ ಕರ್ತವ್ಯ, ನಿಮ್ಮ ಜವಾಬ್ದಾರಿ ನಮಗೆ ಎಷ್ಟಿದೆ ಅಷ್ಟೇ ಪೋಷಕರಿಗೂ ಕೂಡ ಇದೆ. ನೀವು ದಯಮಾಡಿ ಅದನ್ನ ನೋಡಿ. ಕೆಲವು ಪೋಷಕರು ನನಗೆ ಬಂದು ಹೇಳ್ತಾರೆ, ಸರ್ ನಮ್ಮ ಹುಡುಗ ಮೊಬೈಲ್ ಬಿಡೋದೇ ಇಲ್ಲ ಸರ್. ಒಂದು ನಿಮ್ಗೆ ಹೇಳ್ತೀನಿ, ಯಾರೋ ಪೇರೆಂಟ್ ಕೇಳಿದ್ರು, ಮೊಬೈಲ್ನ ಕೊಡಿಸಿ ಅಂತ ನಾವು ಕೇಳೋದೇ ಇಲ್ಲ, ಮಕ್ಕಳಿಗೆ ಮೊಬೈಲ್ ಬೇಡ. ನಿಮಗೆ ಬೇಕು ಅಂತಂದ್ರೆ ಪುಟಾಣಿದು ಕೀಪ್ಯಾಡ್ ಇರುತ್ತಲ್ಲಪ್ಪ, ಅದನ್ನ ಬೇಕಾದ್ರೆ ತಕೊಡಿ ಅವ್ರಿಗೆ. ಸ್ಮಾರ್ಟ್ ಫೋನ್ ಮೊದಲನೇ ವರ್ಷದ ಮಕ್ಕಳಿಗೆ ಖಂಡಿತ ಅವಶ್ಯಕತೆ ಇಲ್ಲ, ನೀವು ಕೊಡಿಸ್ಬೇಡಿ. ಕೊಡ್ಸಿದ್ರೆ ಪೂರ್ತಿ ಅವರ ಆ ಏಕಾಗ್ರತೆ ಹಾಳಾಗುತ್ತೆ ಓದಿನ ಕಡೆಗೆ. ನಾವು ಅದನ್ನ ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಮಕ್ಕಳೇ, ನೀವು ಕೂಡ ಅಷ್ಟೇ, ಯಾರು ಅಪ್ಪ ಅಮ್ಮಂದ್ರಿಗೆ ಬಲವಂತ ಮಾಡಬೇಡಿ, ಸ್ಮಾರ್ಟ್ ಫೋನೇ ಬೇಕು ಅಂತ ಕೇಳಬೇಡಿ. ಮೋಸ್ಟ್ಲಿ ನೀವು ಅಂತಿಮ ವರ್ಷಕ್ಕೆ ಬಂದಾಗ ನಿಮಗೆ ಅದು ಬೇಕಾಗಬಹುದು. ಅವಾಗ ನಾವೇ ಕ್ಲಾಸಲ್ಲಿ ನಿಮ್ಗೆ ಹೇಳ್ತಾರೋದನ್ನ ಆ ಟೈಮಲ್ಲಿ ತಂದ್ರೆ ಸಾಕು. ನೀವು ಯಾರು ದುಂಬಾಲ್ ಬೀಳ್ಬೇಡಿ, ಅದ್ರ ಅವಶ್ಯಕತೆ ಇಲ್ಲ. ನೀವು ಓದೋದಷ್ಟೇ ಇಲ್ಲಿ ಬಹಳ ಬಹಳ ಇಂಪಾರ್ಟೆಂಟು. ಪೇರೆಂಟ್ಸ್ ಗೊತ್ತಾಯ್ತಾ ಅದು? ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ದಯವಿಟ್ಟು ನಿಮ್ಮ ಮಕ್ಕಳು ಓಡಾಟ ಮತ್ತೆ ಬಸ್ ಹತ್ತದ್ನ ಬಿಟ್ನ ರೀಚಾರ್ಜ್ನ ಅದನ್ನ ಕೇಳಿಸ್ಕೊಳ್ಳಿ. ಗೊತ್ತಾಗ್ಲಿಕ್ಕೆ ನಿಮ್ಗೆ ಅಂತಂದ್ರೆ ಒಂದು ಕೀಪ್ಯಾಡ್ ಮೊಬೈಲ್ನ ತಕೊಡಿ, ಅಥವಾ ನೀವು ಸ್ಮಾರ್ಟ್ ಫೋನ್ ತಕೊಟ್ರೆ ನಮ್ಮನ್ನ ಅದರಿಂದ ಅವ್ರೇನಾರ ಹಾಳಾದ್ರೆ ನಮ್ಮನ್ನ ಹೊಣೆಗಾರನಾಗಿ ಮಾಡಬೇಡಿ. ಅರ್ಥ ಆಗಿದೆ ಅಲ್ಲ? ಗುಣ ವೆರಿ ವೆರಿ ಇಂಪಾರ್ಟೆಂಟ್. ಕಾಲೇಜಿಗೆ ಬರಕ್ ಶುರು ಮಾಡ್ತೀರಿ, ಎಲ್ಲ ತುಂಬಾ ಜನ ಮೈಸೂರಿಂದ, ಮಂಡ್ಯದಿಂದ, ಶ್ರೀರಂಗಪಟ್ಟಣದಿಂದ ಓಡಾಡ್ತೀರಿ. ಬಸ್ನಲ್ಲಿ ಕೂಡ ನಿಮ್ಮ ನಡವಳಿಕೆ ತುಂಬಾ ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತಂದ್ರೆ ನಿಮ್ಮ ಯೂನಿಫಾರ್ಮ್ ಹೇಳ್ತಾ ಇರ್ತಾರೆ ನೀವು ಯಾವ ಕಾಲೇಜ್ ಮಕ್ಕಳು ಅಂತ. ಸೊ ನೀವು ಬಸ್ನಲ್ಲಿ ಹೆಂಗ್ ನಡ್ಕೋತೀರಿ, ಆ ನಡವಳಿಕೆನೆ ನಮ್ಮ ಕಾಲೇಜಿನ ಹೇಳ್ತಾ ಇರುತ್ತೆ. ಅರಕೆರೆ ಪಾಲಿಟೆಕ್ನಿಕ್ ಮಕ್ಕಳು ಬರೀ ಗಲಾಟೆ, ಬಸ್ಸಲ್ಲೆಲ್ಲ ಕೂಗಾಟ, ಈ ತರದ್ ಯಾವುದೇ ಕಂಪ್ಲೇಂಟ್ ನಮ್ಗೆ ಬರಬಾರ್ದು. ಸೊ ಆ ರೀತಿ ನಿಮ್ಮ ನಡವಳಿಕೆ ಇರಬೇಕು. ಪೇರೆಂಟ್ಸ್ಗಳು ಅವ್ರನ್ನ ಗಮನಿಸ್ತಾ ಇರಿ ನೀವು. ತುಂಬಾ ಜನ ಪೇರೆಂಟ್ಸ್ ನನಗೆ ಹೇಳ್ತಾರೆ ಬಂದು, ಸಾರ್ ಓದ್ತಾನೆ ಇಲ್ಲ ಸರ್, ಹೊಡೀರಿ ಸರ್ ಅವ್ನಿಗೆ ಅಂತ. ಅಲ್ಲ ಸ್ವಾಮಿ, 15 ವರ್ಷ ನೀವು ಹೊಡಿಲಿಲ್ಲ, ನಮ್ಗೆ ಯಾಕೆ ಹೊಡೀರಿ ಅಂತ ಹೇಳ್ತೀರಿ? ತುಂಬಾ ಪೇರೆಂಟ್ಸ್ ಬರ್ತಾರೆ, ನಮ್ಮ ಮಾತೇ ಕೇಳಲ್ಲ ಸರ್, ಹೊಡೀರಿ ನೀವು. ಇವತ್ತೇನಾರ ನಾವು ಹೊಡೆದ್ರೆ ಬಾಸಂಡಿ ಗಿಸಂಡಿ ಬಂದು ಆಮೇಲೆ ಇಲ್ಲೇ ಪಕ್ಕದಲ್ಲಿ ಏನಾರ ಸ್ಟೇಷನ್ ಬಿಟ್ಟು ಹೋಗ್ತೀರೇನೋಪ್ಪ, ನಮ್ಮ ಮಕ್ಳ ಮೇಲೆ ಕೈ ಮಾಡಿದ್ರು ಅಂತ. ಸೊ ದಯಮಾಡಿ ನಿಮ್ಮ ಮಕ್ಕಳನ್ನ ನೋಡ್.